Bengaluru ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿರುವ ಡಾಕ್ಟರ್ CN Manjunath ವೈದ್ಯ ವೃತ್ತಿಗೆ ಮರಳಿದ್ದಾರೆ. ಜಯನಗರದ ಸೌತ್ ಎಂಡ್ ಸರ್ಕಲ್ನಲ್ಲಿರುವ ಬೆಂಗಳೂರು ಆಸ್ಪತ್ರೆಯಲ್ಲಿ ಡಾಕ್ಟರ್ ಮಂಜುನಾಥ್ ಸೇವೆ ಸಿಗಲಿದೆ. ಬೆಂಗಳೂರು ಆಸ್ಪತ್ರೆಯಲ್ಲಿ ಹೃದ್ರೋಗ ವಿಭಾಗದ ಮುಖ್ಯಸ್ಥರಾಗಿ ಡಾಕ್ಟರ್ ಮಂಜುನಾಥ್ ಕಾರ್ಯಾರಂಭಿಸಿದ್ದಾರೆ. ವಾರದಲ್ಲಿ 3 ದಿನ ಈ ಆಸ್ಪತ್ರೆಯಲ್ಲಿ ಡಾಕ್ಟರ್ ಮಂಜುನಾಥ್ ಸೇವೆ ನೀಡಲಿದ್ದಾರೆ. ಬಡವರಿಗೆ ಉಚಿತವಾಗಿಯೂ ಸೇವೆ ಸಲ್ಲಿಸೋದಕ್ಕೆ ಡಾಕ್ಟರ್ ಮಂಜುನಾಥ್ ಇಚ್ಛಿಸಿದ್ದಾರೆ. ಕಾರ್ಡಿಯಾಲಜಿ ವಿಭಾಗದ ಉದ್ಘಾಟನೆಯ ನಂತರ ಮಾತನಾಡಿದ ಡಾಕ್ಟರ್ CN Manjunath, Bengaluru ಆಸ್ಪತ್ರೆ ವಿಶ್ವ ದರ್ಜೆಯ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಾಗಿದೆ. ಇಲ್ಲಿ 150 ಬೆಡ್ಗಳಿವೆ. ಯಶಸ್ವಿನಿ ಮತ್ತು ಸುವರ್ಣ ಆರೋಗ್ಯ ಸೇರಿ ಸರ್ಕಾರದ ಎಲ್ಲ ಯೋಜನೆಗಳು ಇಲ್ಲಿ ಸಿಗಲಿವೆ ಅಂತ ಹೇಳಿದರು.
ಒಂದು ವಾರದಲ್ಲಿ 2 ದಿವಸ ಅಥವಾ 3 ದಿವಸ ಒಂದು 2-3 ಗಂಟೆ ಇಲ್ಲಿ ಕನ್ಸಲ್ಟೇಷನ್ ಕೊಡೋಂಥದ್ದು ಅಥವಾ ರೋಗಿಗಳಿಗೆ ಚಿಕಿತ್ಸೆ ಮಾಡತಕ್ಕಂಥದ್ದು ನಾನು ಇಲ್ಲಿ ಮುಂದುವರಿಸಬೇಕು, ನನ್ನ ವೃತ್ತಿಯನ್ನು ಮುಂದುವರಿಸಬೇಕು ಅಂತ ನನ್ನ ಇಚ್ಛೆ ಕೂಡ ಇದೆ. ಸೊ ಅಂದರೆ ಎಲ್ಲ ವರ್ಗದ ಜನರಿಗೂ ಕೂಡ, ಅಂದರೆ ಅವರ ಆರ್ಥಿಕ ಸಾಮರ್ಥ್ಯಕ್ಕೆ ಕೆಲವರಿಗೆ ರಿಯಾಯಿತಿ ಕೊಡಬೇಕು. ರಿಯಾಯಿತಿ ಈ ಆಸ್ಪತ್ರೆಯಲ್ಲಿ ರಿಯಾಯಿತಿ ಕೊಡತಕ್ಕಂಥ ಒಂದು ವ್ಯವಸ್ಥೆ ಕೂಡ ಇದೆ. ಇವಾಗ ಮಾಸ್ಟರ್ ಹೆಲ್ತ್ ಚೆಕಪ್ ಸುಮಾರು 3,000 ರೂಪಾಯಿಗೆ ಮಾಸ್ಟರ್ ಹೆಲ್ತ್ ಚೆಕಪ್ ಆಗುತ್ತೆ.
ನಾನು SC Chandrashekhar ಅಂತ ಬೆಂಗಳೂರು ಸಿಟಿ ಇನ್ಸ್ಟಿಟ್ಯೂಟ್ನ ಉಪಾಧ್ಯಕ್ಷನಾಗಿದ್ದೇನೆ. ನಮಗೆ ಡಾಕ್ಟ್ರು ಚಿರಪರಿಚಿತರು ನನಗೆ. ಮತ್ತು ಇವರು ಒಂದು ರೀತಿಯಲ್ಲಿ ನಡೆದಾಡುವ ದೇವರಿದ್ದಂಗೆ ಇಡೀ ದೇಶಕ್ಕೆ ನಿನ್ನೆ. ಅವರು ನಮ್ಮ ಆರೋಗ್ಯದ ಬಗ್ಗೆ ಪ್ರತಿಯೊಂದರಲ್ಲೂ ಅಷ್ಟೇ ಭಾಳ ಮುಖ್ಯ. ಅವ್ರಿಗೆ ಮುಖ್ಯ, ಅವ್ರಿಗೆ ಬಡತನದಲ್ಲಿರ್ತಕ್ಕಂಥವ್ರಿಗೆ ಚಿಕಿತ್ಸೆ ಕೊಡೋದೇ ಅವ್ರಿಗೆ ಮುಖ್ಯ. ಅವ್ರಿಗೆ ಕನ್ಸಲ್ಟೇಷನ್ ಫ್ರೀಯಾಗಿ ಮಾಡ್ತಾರೆ. ಅಂದರೆ ಈ ಕಾರ್ಡಿಯಾಲಜಿ ಮಾಡಿರೋದು ಈಗ ರೀಸೆಂಟು. ಎಲ್ಲ ಪ್ರತಿಯೊಂದನ್ನು ಇವಾಗ ECG.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.